Hello friends, welcome to SmileTalk Paramedical channel. Friends, ಈ ವಿಡಿಯೋ ನೋಡ್ತಾ ಇದ್ದೀರಿ ನೀವು, ನಿಮ್ಮ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಒಂದು ಪಿ ಡಿ ಎಫ್. ಸೊ ಈ ಪಿ ಡಿ ಎಫ್ ಅಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ರಾಜೀವ್ ಗಾಂಧಿ Universityಯಿಂದ ಬಂದಿರುವಂಥ ಒಂದು ಪಿ ಡಿ ಎಫ್ ಇದು. ಸೊ ಇದು ಐದನೇ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದು ರಿಲೀಸ್ ಆಗಿರುವಂಥ ಒಂದು ಸುತ್ತೋಲೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ಅಭ್ಯರ್ಥಿಗಳ ವಿದ್ಯಾರ್ಥಿ ವೇತನಕ್ಕಾಗಿ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಕುರಿತು ಅಂತ ಹೇಳಿದ್ದಾರೆ. ಅಂದರೆ ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದೀರಿ, ಸ್ಪೆಷಲಿ ಫಾರ್ ಏನಪ್ಪ ಅಂತಂದರೆ ಇಲ್ಲಿ ಪುವರ್ ಆ್ಯಂಡ್ ಮೆರಿಟಿಯಸ್ ಅಂಡ್ರಲ್ಲಿ ಬರುವಂಥ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್, ಸೊ ಮೆರಿಟ್ ಅಂಡ್ರಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ಸೊ ಏನು ರಾಜೀವ್ ಗಾಂಧಿ University ಅಂತಂದು ವತಿಯಿಂದ ಏನೊಂದು ಒಂದು ಸ್ಕಾಲರ್ಶಿಪ್ಗಳನ್ನು ಅರ್ಜಿಗಳನ್ನು ಕರೆಯಲಾಗಿದೆ. ಇದು ಯಾರಿಗೆ ಅಂತಂದರೆ ರಾಜೀವ್ ಗಾಂಧಿ ಅಂಡ್ರಲ್ಲಿ ಅಫಿಲಿಯೇಟೆಡ್ ಆಗಿರುವಂಥ ಕಾಲೇಜುಗಳಿಗೆ ಮಾತ್ರ, ಎಲ್ಲರಿಗೆಲ್ಲ ಇದು. ರಾಜೀವ್ ಗಾಂಧಿ ಅಂಡ್ರಲ್ಲಿ ಅಫಿಲಿಯೇಟೆಡ್ ಆಗಿರುವಂಥ ಅಂದರೆ ಅದು ಸ್ಪೆಷಲಿ ಹೆಂಗಂದರೆ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶೈಕ್ಷಣಿಕ ಸಾಲಿನಿಂದ ವಿಶ್ವವಿದ್ಯಾಲಯಕ್ಕೆ ಅಟ್ಯಾಚ್ಮೆಂಟ್ ಇರುವಂಥ ಕಾಲೇಜುಗಳಿಗೆ ವ್ಯಾಸಂಗ ಮಾಡುತ್ತಿರುವ ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ಅಂದರೆ ಅವರು ಏನಪ್ಪ ಅಂದ್ರೆ ಆರ್ಥಿಕವಾಗಿ ಪುವರ್ ಆ್ಯಂಡ್ ಮೆರಿಟಿಯಸ್ ವಿದ್ಯಾರ್ಥಿಗಳಿಗೆ, ಓಕೆ, ಆರ್ಥಿಕವಾಗಿ ಹಿಂದುಳಿದ ಅಭ್ಯರ್ಥಿಗಳಿಗೆ ಒಂದು ವಿದ್ಯಾರ್ಥಿ ವೇತನವನ್ನು ನಾವು ನೀಡಲಾಗು ನೀಡಲಾಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ವೇತನವನ್ನು ನೀಡಲಾಗುತ್ತಿದೆ. ಅದಕ್ಕೆ ಸಂಬಂಧಿಸಿದಂತೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಯಾರು ಪ್ರವೇಶವನ್ನು ಪಡೆದಿದ್ದಾರೆ ಅಂಥ ವಿದ್ಯಾರ್ಥಿಗಳು, ಅದು ಸ್ಪೆಷಲಿ ಪುವರ್ ಇರಬೇಕು, ಜೊತೆಗೆ ಮೆರಿಟಿಯಸ್ ಟಾಪರಲ್ಲಿ ಇರಬೇಕು, ಅಂಥ ವಿದ್ಯಾರ್ಥಿಗಳಿಗೆ ಏನಪ್ಪ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಲು ವಿವರನ ಭರ್ತಿ ಮಾಡಿ. ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿಯಾಗಿರುತ್ತಂತೆ. ಅದು ಎಕ್ಸಾಮ್ ಅಪ್ಲಿಕೇಶನ್ ಫಾರ್ಮ್ ಇದೆ, ಅದನ್ನು ಫಿಲ್ ಮಾಡಬೇಕು. ಅಥವಾ ನೀವು ವೆಬ್ಸೈಟಲ್ಲಿ ಹೋಗಿ ಲೇಟೆಸ್ಟ್ ನ್ಯೂಸ್ ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿದರೆ ಅಲ್ಲಿ ಒಂದು ಲಿಂಕ್ನಲ್ಲಿ ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸಬೇಕಾಗಿರುತ್ತದೆ. ಅಲ್ಲಿ ನೀವೇನು ಮಾಡಬೇಕು, ಈ ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಬೇಕು. ಫಿಲ್ ಮಾಡಿ ಅಲ್ಲಿ ಹೋಗಿ ನೀವು ಅಪ್ಲೋಡ್ ಮಾಡಬೇಕಂತೆ. ವಿದ್ಯಾರ್ಥಿಗಳು ಆನ್ಲೈನ್ ಮೂಲಕ ಸಲ್ಲಿಸಿರುವ ಫ್ರೆಶ್ ಅಥವಾ ರಿನ್ಯೂವಲ್ ಅರ್ಜಿಗಳನ್ನು ಆಯಾ ಕಾಲೇಜಿನಿಂದ ಅರ್ಜಿಯೊಂದಿಗೆ ಲಗತ್ತಿಸುವ ದಾಖಲಾತಿಗಳನ್ನು ಪರಿಶೀಲಿಸಿ ಪ್ರಾಂಶುಪಾಲರ ದೃಢೀಕರಣದೊಂದಿಗೆ ಎಲ್ಲ ದಾಖಲಾತಿಗಳನ್ನು ಸ್ಕ್ಯಾನ್ ಮಾಡಿ ವಿಶ್ವವಿದ್ಯಾಲಯದ ಇಮೇಲ್ ಇಲ್ಲಿ ನೋಡಿ T A P P L at Rajiv Gandhi R G H dot A C ಇನ್ಗೆ ಮೂಲಕ ಇಪ್ಪತ್ತೆಂಟನೇ ತಾರೀಕಿನ ಒಳಗಾಗಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ನೋಡಿ, ನೀವು ಅಲ್ಲಿ ಹೋಗಿ ಲಿಂಕ್ನಲ್ಲಿ ಅಪ್ಲೋಡು ಮಾಡಬೇಕು, ಮಾಡಿ ಅರ್ಜಿ ಸಲ್ಲಿಸಬೇಕು. ಜೊತೆಗೆ ಈ ಒಂದು ಜಿಮೇಲಿಗೆ ಮೇಲ್ ಮಾಡಬೇಕು. ಇಪ್ಪತ್ತೆಂಟನೇ ತಾರೀಕಿನ ಒಳಗಾಗಿ ನೀವು ಅಟೆಸ್ಟೆಡ್ ಮಾಡಿಸ್ಕೊಂಡು ಕಾಲೇಜ್ಗಳಿಂದ ಅಟೆಸ್ಟ್ ಮಾಡಿಸಿ ಎಲ್ಲ ಒಂದು ಡಾಕ್ಯುಮೆಂಟ್ಗಳನ್ನು ಮೇಲ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ನೋಡಿ, ಈ ರೀತಿ ಫಾರ್ಮೆಟ್ ಇರುತ್ತೆ. ಓಕೆ, ಸೊ ಈ ರೀತಿ ಫಾರ್ಮೆಟ್ ಇರುತ್ತೆ. ನಿಮಗೆ ಬೇಕಂದರೆ ನಮಗೆ ಇನ್ಸ್ಟಾಗ್ರಾಮಿಗೆ ಮೆಸೇಜ್ ಹಾಕಿ, ಅಲ್ಲಿ ನಿಮಗೆ ಈ ಒಂದು ಪಿ ಡಿ ಎಫನ್ನು ಕೊಡ್ತೀನಿ. ಅಥವಾ ನಮ್ಮ ಟೆಲಿಗ್ರಾಮ್ ಕೂಡ ನೀವು ಒಂದು ಮೆಸೇಜ್ ಹಾಕಿ, ಅಲ್ಲಿ ಕೂಡ ನಮಗೆ ಈ ಒಂದು ಪಿ ಡಿ ಎಫನ್ನು ಶೇರ್ ಮಾಡ್ತೇನೆ. ಯಾರು ಟಾಪರ್ ಇದ್ದೀರಿ, ಪ್ರತಿಭಾವಂತ ಮತ್ತು ಪೂವರ್ ಕ್ಯಾಂಡಿಡೇಟ್ಸ್ ಇದ್ದೀರಿ, ಅವರುಗಳಿಗೆ ಇದು ಹೆಲ್ಪ್ ಆಗ್ಬೋದು. ಇದು ರಾಜೀವ್ ಗಾಂಧಿ Universityಯಿಂದ ಕೊಡ್ತಿರುವಂಥ ಸ್ಕಾಲರ್ಶಿಪ್ ಇದು ಪೂವರ್ ಮತ್ತು ಮೆರಿಟ್ ಲಿಸ್ಟಲ್ಲಿರುವ ಮೆರಿಟಲ್ಲಿರುವಂಥ ಅಭ್ಯರ್ಥಿಗಳಿಗೆ.